ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಸಿಲ್ಕ್ ಥ್ರೆಡ್ಡಿಂದ ಬ್ಯಾಂಗಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನನಗೆ ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸಿಲ್ಕ್ ಥ್ರೆಡ್ ಸುತ್ತೋದಕ್ಕೆ ನಾನು ಒಂದು ಕಾರ್ಡನ್ನು ತೊಗೊಂಡಿದ್ದೀನಿ. ನೀವು ಕೂಡ ವೆಡ್ಡಿಂಗ್ ಕಾರ್ಡು ಅಥವಾ ಸ್ಕೇಲು ತಗೊಂಡು ಈ ರೀತಿಯಾಗಿ ಸುತ್ತಬಹುದು. ಮೊದಲು ದಾರದ ತುದಿಯನ್ನು ಈ ಥರ ಕಾರ್ಡ್ಗೆ ತುದಿಯಲ್ಲಿ ಹಿಡಿದು ಒಂದೊಂದು ಎಳೆಯಾಗಿ ಈ ರೀತಿ ರೌಂಡ್ ಮಾಡ್ತಾ ಬರಬೇಕು. ದಾರದ ಎಳೆ ದೂರ ಆದರೂ ಪರವಾಗಿಲ್ಲ, ಆಮೇಲೆ ಒಂದೇ ಕಡೆ ನಾವು ಮಾಡ್ಬೋದು. ಈ ರೀತಿಯಾಗಿ ನಾನು ಟೋಟಲು ದಾರದ ಎಳೆಗಳನ್ನು ಇಪ್ಪತ್ತು ಎಳೆಯಾಗಿ ತಗೊಂಡಿದ್ದೀನಿ. ಇಪ್ಪತ್ತು ಎಳೆಯಾಗಿ ತಗೊಂಡ ನಂತರ ದಾರದ ಉಂಡೆಯನ್ನು ಕಟ್ ಮಾಡ್ತಾಯಿದ್ದೀನಿ. ನಂತರ ಇಪ್ಪತ್ತು ಎಳೆಯನ್ನು ಒಟ್ಟಾಗಿ ಹಿಡಿದು ಈ ರೀತಿಯಾಗಿ ಕಟ್ ಮಾಡಿ ಈ ಲಾಸ್ಟ್ ತುದಿಯೆಲ್ಲ ಒಂದೇ ಒಂದೇ ಕಡೆ ಸೇರಿಸಿ ಅದಕ್ಕೆ ಗ್ಲೂವನ್ನು ಹಾಕ್ತಾಯಿದ್ದೀನಿ. ಗ್ಲೂ ಅಂದರೆ ಫ್ಯಾಬ್ರಿಕ್ ಗ್ಲೂ ಅಂತ ಸಿಗುತ್ತಲ್ವ ಅದು. ಮತ್ತು ಅದೇ ರೀತಿಯಾಗಿ ಇನ್ನೊಂದು ಕಡೆಯೂ ಸಮವಾಗಿ ಹಿಡಿದು ಕರೆಕ್ಟಾಗಿ ಬರೋವರೆಗೂ ಕಟ್ ಮಾಡಿ ಇನ್ನೊಂದು ಕಡೆ ಕೂಡ ಗ್ಲೂವನ್ನು ಹಾಕ್ತಾಯಿದ್ದೀನಿ. ತುಂಬ ಉದ್ದವಾದ ದಾರದ ಎಳೆಯನ್ನು ತಗೋಬಾರ್ದು, ಚಿಕ್ಕದಾದ ದಾರದ ಎಳೆಯನ್ನು ತಗೋಬೇಕು. ನಾನು ಸಿಲ್ಕ್ ಥ್ರೆಡ್ ಬ್ಯಾಂಗಲ್ ಮಾಡೋದಕ್ಕೆ ಹೊಸದಾಗಿನೂ ಬಳೆಯನ್ನು ತೊಗೊಂಡಿಲ್ಲ, ಮನೆಯಲ್ಲಿರೋ ಬಳೆಯನ್ನು ತಗೊಂಡು ಬ್ಯಾಂಗಲ್ ಮಾಡ್ತಾಯಿದ್ದೀನಿ. ಈ ಬ್ಯಾಂಗಲ್ಗೆ ಮೊದಲು ಬ್ಯಾಂಗಲ್ ಕೆಳಗಡೆ ಸೈಡು ಫ್ಯಾಬ್ರಿಕ್ ಗ್ಲೂವನ್ನು ಅಂಟಿಸಿದ್ದೀನಿ. ಅಂಟಿಸಿದ ಮೇಲೆ ನಾನು ಸುತ್ತಕೊಂಡಿರೋಂಥ ಸಿಲ್ಕ್ ಥ್ರೆಡ್ಡನ್ನು ಅದ್ರ ಕೆಳಗಡೆ ಅಂಟಿಸಿದ್ದೀನಿ. ಅಂಟಿಸೋದಾದಮೇಲೆ ಅದ್ರ ಮೇಲೆ ಪ್ರೆಸ್ ಮಾಡ್ತಾ ಐದರಿಂದ ಹತ್ತು ಸೆಕೆಂಡ್ ಬಿಟ್ಟು ನಂತರ ಅದರ ಪಕ್ಕದಲ್ಲೇ ಈ ದಾರದ ಎಳೆಗಳನ್ನು ಅದ್ರ ಪಕ್ಕದಲ್ಲೇ ನಿಧಾನವಾಗಿ ಒಂದರ ಮೇಲೊಂದು ಒಂದರ ಮೇಲೊಂದು ಜೋಡಿಸ್ತಾ ಬರ್ತಾಯಿದ್ದೀನಿ. ದೂರ ಆಗಬಾರ್ದು, ದೂರ ಆದರೆ ಬ್ಯಾಂಗಲ್ ಬೇಸ್ ಕಾಣಿಸುತ್ತೆ. ಅದಕ್ಕಾಗಿ ಒಂದರ ಪಕ್ಕ ಒಂದನ್ನೇ ಈ ರೀತಿಯಾಗಿ ನೀಟಾಗಿ ಹಾಕ್ತಾ ಬರಬೇಕು. ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಿರ್ಬೋದು, ಈ ರೀತಿ ಗಟ್ಟಿಯಾಗಿ ಹಾಕಬೇಕು. ಅವಾಗವಾಗ ಬಳೆ ಮೇಲೆ ಈ ರೀತಿಯಾಗಿ ಗಮ್ಮನ್ನು ಹಾಕ್ತಾ ಬರಬೇಕು. ಅಂದರೆ ಸಿಲ್ಕ್ ಥ್ರೆಡ್ಡು ಅದು ಬಿಟ್ಕೊಳ್ಳೋ ಚಾನ್ಸಸ್ ಇರೋದ್ರಿಂದ ಈ ರೀತಿಯಾಗಿ ಗಮ್ ಹಾಕೋದ್ರಿಂದ ಬಿಟ್ಕೊಳ್ಳೋ ಚಾನ್ಸಸ್ ಕಡಿಮೆ ಆಗುತ್ತೆ. ಇದೇ ರೀತಿಯಾಗಿ ನಾನು ಗಮ್ ಅಂಟಿಸ್ತಾ ಪೂರ್ತಿ ಬ್ಯಾಂಗಲನ್ನು ಸುತ್ತಾ ಇದ್ದೀನಿ. ಕೊನೆಯಲ್ಲಿ ದಾರ ಎಲ್ಲಿ ಸ್ಟಾಪ್ ಆಗುತ್ತೆ ನೀಟಾಗಿ ಅಲ್ಲಿ ಕಟ್ ಮಾಡಬೇಕು ಈ ರೀತಿಯಾಗಿ. ಇದನ್ನು ಕಟ್ ಮಾಡಿದ ನಂತರ ದಾರದ ಎಡ್ಜಲ್ಲಿ ಮತ್ತೆ ಗಮ್ಮನ್ನು ಹಾಕಿ ಬಳೆಗೆ ಅದನ್ನು ನೀಟಾಗಿ ಅಂಟಿಸ್ಬೇಕು. ನೀಟಾಗಿ ಅಂಟಿಸ್ದೇ ಇದ್ದರೆ ದಪ್ಪ ಆಗುತ್ತೆ, ಅದಕ್ಕಾಗಿ ತುಂಬ ನಿಧಾನವಾಗಿ ನೋಡಿಕೊಂಡು ಅಂಟಿಸ್ಬೇಕು. ನೋಡಿದ್ರಲ್ವ ಸಿಲ್ಕ್ ಬ್ಯಾಂಗಲ್ ಮಾಡೋದು ಎಷ್ಟು ಈಸಿ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you.